ಇಲ್ಲಿ ಮಾವಿನಹಣ್ಣಿದೆ, ಇದು ನಾರು ಮಾವಿನಹಣ್ಣು. ಇದು ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ. ಸೀಸನ್ನಾಗೆ ಒಂದು ಸಲ ಸಾಂಬಾರು ಮಾಡ್ಕೊಂಡ್ರೆ ತುಂಬ ಅದ್ಭುತ ಟೇಸ್ಟು. ಮತ್ತು ಒಂದು ವಾರಗಟ್ಟಲೆ ಇಟ್ಕೊಂಡು ನಾವು ಊಟ ಮಾಡ್ಬೋದು. ಸಾಂಬಾರು ರೆಡಿಯಾಗಿದೆ. ತುಂಬ ತುಂಬಾ ಅದ್ಭುತ ಟೇಸ್ಟು. ಇದು ತುಂಬ ಸ್ವೀಟ್ ಇದ್ರೂ ಉಪ್ಪು, ಖಾರ, ಬೆಲ್ಲ ತುಂಬಾ ಜಾಸ್ತಿ ಹಿಡಿಯುತ್ತೆ. ಮೇಲಾಗಿ ಸ್ವಲ್ಪ ಹುಣಸೆ ರಸ ಹಾಕಿದ್ರೂ ತುಂಬ ಟೇಸ್ಟ್ ಅಂತ ಅನಿಸ್ತುತ್ತೆ. ಈ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ನಾವು ಮೊದಲಿಗೆ ಮಾವಿನ ಹಣ್ಣನ್ನ ಕ್ಲೀನ್ ಮಾಡ್ಕೊಂಬಿಡೋಣ. ಮಾವಿನ ಹಣ್ಣು ತೊಟ್ಟು ತೆಗೆದುಬಿಟ್ಟು ಈ ಥರ ನಾರು ಇರೋ ಅಂಥ ಹಣ್ಣಾಗಬೇಕು. ನಾರಿರೋ ಹಣ್ಣಾದರೆ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಇದೇ ಈ ಥರ ಎಲ್ಲ ನಾರನ್ನು ತೆಕ್ಕೊಂಬಿಡೋಣ. ಸ್ವಲ್ಪ ದಪ್ಪ ತೆಗೆದ್ರೂ ಏನಾಗಲ್ಲ, ಮತ್ತು ತೊಳೆದು ತೆಕ್ಕಂತೀವಿ ನಾವು ಅದ್ರ ತಿರುಳನ್ನು. ಹಿಂಗೆ ಇದೇ ಥರ ಹಿಂಗೆ ಕ್ಲೀನಾಗಿ ಸಿಪ್ಪೆ ತೆಗೆದುಬಿಟ್ಟು ಇದೇ ಥರ ರೆಡಿ ಮಾಡ್ಕೊಂಬಿಡೋಣ. ನಾನು ನಾಲ್ಕು ಹಣ್ಣಿನ ಮಾಡ್ತಾಯಿದ್ದೀನಿ. ನಾಲ್ಕು ಹಣ್ಣು ಸಿಪ್ಪೆ ತೆಗೆದಿದ್ದೀನಿ. ಈ ಸಿಪ್ಪೆದು ಸ್ವಲ್ಪ ತಿರುಳಿರುತ್ತಲ್ಲ, ಅದನ್ನು ತೆಕ್ಕೊಂಬಿಡೋಣ. ಸಿಪ್ಪೆದು ತಿರುಳು ತೆಕ್ಕೊಂಬಿಟ್ಟು ಈ ಥರ ಹಾಕೋಣ. ಅದಕ್ಕೇ ಸಿಪ್ಪೆದನ್ನು ತಿರುಳು ತೆಕ್ಕೊಂಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಇದನ್ನು ಕಿವುಚೋಣ ಈ ಲೆವೆಲಿಗೆ ಸ್ವಲ್ಪ, ಇಲ್ಲಾಂದರೆ ಬಿಟ್ಕೊಳ್ಳಲ್ಲ ಅದು, ಏನು ಕುದ್ರೂ ಸಾಂಬಾರಲ್ಲಿ ಬಿಟ್ಕೊಳ್ಳಲ್ಲ. ಈ ಥರ ನಾಲ್ಕನ್ನು ಸ್ವಲ್ಪ ಈ ಥರ ಹೆಚ್ಚಿಗೆ ಇಟ್ಟಿದ್ದೀನಿ, ರೆಡಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ತುರಿ, ಜೀರಿಗೆ, ಮೆಂತ್ಯ, ಉದ್ದಿನಬೇಳೆ ಮತ್ತು ಸ್ವಲ್ಪ ಕೊತ್ತಂಬರಿ ಪುಡಿ ಇದೆ. ಇವಾಗ ನಾವು ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಬಿಡೋಣ. ಉದ್ದಿನಬೇಳೆನ ಸ್ವಲ್ಪ ಹುರಿದಿದ್ದೀನಿ, ಸ್ವಲ್ಪ ಹುರಿದಿದೆ. ಇವಾಗ ಮೆಂತ್ಯ ಬೇಗ ಹುರಿಯುತ್ತೆ. ಇವಾಗ ಮೆಂತ್ಯ ಹಾಕಿದ್ದೀನಿ. ಸ್ವಲ್ಪ ಮೆಂತ್ಯನ ಫ್ರೈ ಮಾಡೋಣ. ಇವಾಗ ಉದ್ದಿನಬೇಳೆ ಜೊತೆಗೆ ಮೆಂತ್ಯನೂ ಹಾಕಿ ಫ್ರೈ ಮಾಡಿದ್ದೀನಿ. ಇವಾಗ ಕೊಬ್ಬರಿ ತುರಿ ಹಾಕ್ಕೊಂಬಿಡೋಣ. ಕರೆಂಟ್ ಹೋಯಿತು. ಕೊಬ್ಬರಿ ತುರಿ ಹಾಕಿದ್ದೀನಿ. ಕೊಬ್ಬರಿ ತುರಿ ಮತ್ತು ಸ್ವಲ್ಪ ಕರಿಬೇವನ್ನು ಸೇರಿಸ್ಬಿಡೋಣ. ಕರಿಬೇವು ಹಾಕಿ ಸ್ವಲ್ಪ ಹುರ್ಕೊಂಬಿಡೋಣ. ಇವಾಗ ಎಲ್ಲ ಹುರಿದಿದೆ. ಇದನ್ನು ತಣ್ಣಗೆ ಹಾಕಿ ಬಿಟ್ಬಿಡೋಣ. ಇಲ್ಲಿ ಕರೆಂಟ್ ಹೋಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಪುಡಿನೂ ಇದಕ್ಕೆ ಹಾಕ್ಕೊಂಬಿಡೋಣ. ಮತ್ತು ಜೀರಿಗೆ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಜೀರಿಗೆ, ಸಾಸಿವೆ ಇವಾಗ ಹಾಕೋಣ. ಮಾವಿನಕಾಯಿ ಸಾಸಿವೆ ಅಂದರೆ ಹಸಿದೆ ಸಾಸಿವೆ ಹಾಕಬೇಕು. ಇದೇ ಬಿಸಿಗೇ ಇರುತ್ತೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ.
ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕೋಣ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಬೇಕಾದ್ರೆ ಬಿಸಿ ಮಾಡ್ಬೋದು, ಹಾಗೇನೂ ಹಾಕ್ಬೋದು, ಎರಡೂ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿರೋದ್ರಿಂದ ಒಂದು ಹತ್ತರಿಂದ ಹದಿನಾಲ್ಕು ಮೆಣಸಿನ್ಕಾಯಿ ಇದೆ. ಇದನ್ನು ರುಬ್ಕೊಂಬಿಡೋಣ. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ನೈಸಾಗೇ ರುಬ್ಬಿದ್ದೀನಿ. ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿಗೊಲ್ಲ, ತೆಳ್ಳಗೆಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿದು. ಸ್ವಲ್ಪ ಕುದೀಲಿ. ನಾಲ್ಕರಿಂದ ಐದು ನಿಮಿಷ ಕುದ್ದಿದೆ. ಈ ಟೈಮಲ್ಲೇ ನಾವು ಉಪ್ಪು ತುಂಬ ಜಾಸ್ತಿನೇ ಬೇಕಾಗತ್ತೆ ಇದಕ್ಕೆ. ಸ್ವಲ್ಪ ಉಪ್ಪು, ಖಾರ, ಬೆಲ್ಲ, ಏನೇ ಹಣ್ಣು ಸ್ವೀಟ್ ಇದ್ರೂ ಸ್ವಲ್ಪ ಉಪ್ಪು, ಖಾರ, ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಇವಾಗ ಐದರಿಂದ ಆರು ನಿಮಿಷ ಕುದ್ದಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಡೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಇದ್ದಷ್ಟು ಚೆನ್ನಾಗಾಗುತ್ತೆ. ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ. ಜೀರಿಗೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಕುದಿದ ತಕ್ಷಣ ಸ್ವಲ್ಪ ಕರಿಬೇವು ಹಾಕೋಣ. ಬೇಕಂದರೆ ಎರಡು ಒಣಮೆಣಸಿನ್ಕಾಯಿನ ಹಾಕಿದ್ರೆ ನಮಗೆ ಖಾರ ಕರೆಕ್ಟ್ ಇದೆ, ಹಾಗಾಗಿ ಹಾಕೋಣ. ಒಗ್ಗರಣೆ ಇದು ಮಿಕ್ಸ್ ಮಾಡೋಣ. ಒಗ್ಗರಣೆ ಹಾಕಿದ್ದೀನಿ. ಒಂದು ಎರಡು ನಿಮಿಷ ಒಗ್ಗರಣೆ ಆದಮೇಲೂ ಕುದಿಬೇಕಾಗತ್ತೆ. ತುಂಬ ಇದೆ, ಈ ಲೆವೆಲ್ಲಿಗಿದೆ. ಅನ್ನಕ್ಕಂತೂ ಕಲ್ಸ್ಕೊಂಡು ತಿಂತಾಯಿದ್ರೆ ಅದ್ಭುತ ಟೇಸ್ಟ್. ಇದಕ್ಕೆ ಸ್ವಲ್ಪ ಹಣ್ಣು ಎಷ್ಟೇ ಸ್ವೀಟ್ ಇದ್ದರೂ ಮತ್ತು ಬೆಲ್ಲ, ಉಪ್ಪು, ಖಾರ ಜಾಸ್ತಿ ಬೇಕಾಗತ್ತೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಇಳಿಸೋಣ. ತುಂಬ ಅದ್ಭುತವಾಗಿ ರೆಡಿ ಆಗಿದೆ. ವಾರ ತನಕ ಇಟ್ಕೊಂಡು ನಾವು ಊಟ ಮಾಡ್ಬೋದು. ಇದು ಒಗ್ಗರಣೆ ಹಾಕಿರೋ ಬಾಣಲೆಗೆ ನಾನು ಹಾಕ್ಯಂತ ಇದ್ದೀನಿ. ಅನ್ನದ ಜೊತೆಗಂತೂ ಏಳು ಮಾಡಿಸಿದ ಸಾಂಬಾರಿದು. ನಾವು ಎಂಟರಿಂದ ಹತ್ತು ದಿನ ಇಟ್ಕೊಂಡು ಉಪಯೋಗಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂಡ್ರಂತೂ ಅನ್ನ ತಿಂತಾಯಿದ್ದರೆ ಈ ಒಂದು ವಾತಾವರಣಕ್ಕೆ, ಮಳೆ ವಾತಾವರಣಕ್ಕೆ ತುಂಬ ತುಂಬಾ ಅದ್ಭುತ ಟೇಸ್ಟು ಇದೆ. ಸರ್ವ್ ಮಾಡ್ಕೊಂಡಿದ್ದೀನಿ. ಅನ್ನದ ಜೊತೆಗಂತೂ ಅದ್ಭುತ ಟೇಸ್ಟು. ತಿಂತಾಯಿದ್ದರೆ ಎಷ್ಟು ತಿಂದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.